ಲೋಕಸಭೆ ಟಿಕೆಟ್ ವಿಚಾರಕ್ಕೆ ಬಿಜೆಪಿಯಲ್ಲಿ ಭಿನ್ನಮತ ಭುಗಿಲೆದ್ದಿದೆ. ಸ್ಪರ್ಧೆ ವಿಚಾರಕ್ಕೆ ಸ್ವಯಂ ಘೋಷಣೆಗೆ ಬ್ರೇಕ್ ಹಾಕಿದ್ದಾರೆ ಬಿಎಸ್ವೈ. ಯಡಿಯೂರಪ್ಪ ಎಚ್ಚರಿಕೆಯಿಂದ ಅಸಮಾಧಾನ ಸ್ಫೋಟವಾಯ್ತಾ ಮತ್ತಷ್ಟು ಅನ್ನುವಂಥ ಪ್ರಶ್ನೆ, ಅನುಮಾನ ಇದೀಗ ಕಾಡತೊಡಗಿದೆ. ಪಕ್ಷ ಬಿಡುವ ಎಚ್ಚರಿಕೆಯ ಸಂದೇಶ ರವಾನಿಸೋಕೆ ವಲಸಿಗರು ಸಜ್ಜಾಗಿದ್ದಾರೆ ಅನ್ನುವಂಥ ಚರ್ಚೆ ರಾಜಕೀಯ ವಲಯದಲ್ಲಿ ಜೋರಾಗಿ ಕೇಳಿ ಬರ್ತಾ ಇದೆ. ಚಿಕ್ಕಬಳ್ಳಾಪುರ ಟಿಕೆಟ್ ವಿಚಾರದಲ್ಲಿ ಪಕ್ಷದ ನಡೆಗೆ sudhakar ಬಹಳ ಬೇಸರಗೊಂಡಿದ್ದಾರೆ ಅನ್ನುವಂಥದ್ದು ಕೂಡ ವೈರಲ್ ಆಗ್ತಾ ಇದೆ. ಇಲ್ಲಿವರೆಗೂ ಟಿಕೆಟ್ ವಿಚಾರದಲ್ಲಿ ಯಾವುದೇ ರೀತಿಯಾದಂತಹ ಸ್ಪಷ್ಟತೆ ಅನ್ನೋದು ಸಿಕ್ಕೇ ಇಲ್ಲ. ಮೈತ್ರಿ ಪಕ್ಷದ ಸದಸ್ಯರಿಗೆ ಚಿಕ್ಕಬಳ್ಳಾಪುರ ಟಿಕೆಟ್ ಹಂಚಿಕೆ ಆಗುವಂತ ಸಾಧ್ಯತೆ ಇದೆ. ಗೌರವ ಸಿಗದಿದ್ರೆ ತಮ್ಮ ನಿರ್ಧಾರವನ್ನ ತಿಳಿಸೋಕೆ ರೆಡಿ ಅಂತ sudhakar ಹೇಳ್ಕೊಂಡಿದ್ದಾರೆ. ಇತ್ತ ಮಂಡ್ಯದಲ್ಲೂ ಕೆಸಿ ನಾರಾಯಣಗೌಡ ನಡೆ ಕುತೂಹಲ ಕೆರಳಿಸ್ತಾ ಇದೆ. sudhakar ಮಾದರಿಗೆ ಪಕ್ಷದ ವಿರುದ್ಧ ಅಸಮಾಧಾನ ಇದೆ. ಇತ್ತೀಚೆಗೆ ಮೈಸೂರಿನಲ್ಲಿ ಸಿಎಂ ಭೇಟಿಯಾಗಿದ್ದ ನಾರಾಯಣಗೌಡ congress ನತ್ತ ಮುಖ ಮಾಡ್ತಾರ ಇಬ್ಬರೂ ನಾಯಕರು ಎಂಬ ಚರ್ಚೆ ಇದೀಗ ಜೋರಾಗಿ ಕೇಳಿ ಬರ್ತಾ ಇದೆ. sudhakar ಅವರು ಟಿಕೆಟ್ನ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ, ಸ್ಪಷ್ಟತೆ ಅನ್ನೋದು ಸಿಗ್ತಾ ಇಲ್ಲ. ಯಡಿಯೂರಪ್ಪನವ್ರು ಬೇರೆ ವಾರ್ನ್ ಮಾಡಿದ್ದಾರೆ, ನಿಮಗೆ ನೀವೇ ಸ್ವಯಂ ಘೋಷಿತವಾಗಿ ನಾನೇ ಆಕಾಂಕ್ಷಿ ಅಥವಾ ನಾನೇ ಟಿಕೆಟ್ ಪಡ್ಕೊಳ್ತೀನಿ ಅಂತ ಹೇಳ್ಕೋಬೇಡಿ ಅಂತ. ಇದು ಅಸಮಾಧಾನಕ್ಕೆ ಕಾರಣ ಆಗಿದೆ. ಲಾಸ್ಟ್ ಟೈಮ್ ಈ ಟಿಕೆಟ್ ವಿಚಾರದಲ್ಲೇ ಅಸಮಾಧಾನಿತರಾಗಿ ಪಕ್ಷ ಬಿಟ್ಟು ಹೋದವರು ಈಗ ಇಲ್ಲೂ ಟಿಕೆಟ್ ಸಿಗ್ಲಿಲ್ಲ ಅಂತ ಅಂದ್ರೆ ಘರ್ ವಾಪಸಿ ಆಗ್ತಾರ ಅನ್ನೋದು ಪ್ರಶ್ನೆ. ಜಗದೀಶ್ ಶೆಟ್ಟರ್ ಅವರು ಹಾಗೆ ಮಾಡಿದ್ರು. ಹಾಗಾಗಿ ಏನೆಲ್ಲ ಬೆಳವಣಿಗೆಗಳಾಗತ್ತೆ ಅನ್ನೋದು ಈಗ ಸಾಕಷ್ಟು ಕುತೂಹಲ ಕಾರಣವಾಗ್ತಾ ಇದೆ. sudhakar ಅವರು ಆಸೆ ಇಟ್ಕೊಂಡು ಕೂತಿದ್ದಾರೆ, ಆದ್ರೆ ಸ್ಪಷ್ಟತೆ ಅನ್ನೋದು ಇನ್ನೂ ಸಿಕ್ಕಿಲ್ಲ. ಮೈತ್ರಿ ಬೇರೆ ಆಗಿರುವಂತ ಹಿನ್ನೆಲೆಯಲ್ಲಿ ಮೈತ್ರಿ ಕ್ಯಾಂಡಿಡೇಟ್ಗೆ ಟಿಕೆಟ್ ಸಿಗುವಂತ ಸಾಧ್ಯತೆ ಇದೆ. ಹಾಗಾಗಿ ಅಸಮಾಧಾನ ಇದೆ, ಇದು ಮತ್ತಷ್ಟು ಹೆಚ್ಚಾಗುವಂತ ಸಾಧ್ಯತೆಯೂ ಇದೆ. ಯಡಿಯೂರಪ್ಪನವರು ಯಾವ ರೀತಿಯಾಗಿ ಬ್ಯಾಲೆನ್ಸ್ ಮಾಡ್ತಾರೆ, ವಿಜಯೇಂದ್ರ ಅವರು ಹೇಗೆ ಬ್ಯಾಲೆನ್ಸ್ ಮಾಡ್ತಾರೆ ಅನ್ನೋದ್ರ ಮೇಲೆ ಎಲ್ಲವೂ ಕೂಡ ನಿಂತಿದೆ. ಯಾಕಂದ್ರೆ ಯಡಿಯೂರಪ್ಪನವರು ನೀವು ಸ್ವಯಂ ಘೋಷಿತವಾಗಿ ನಾನೇ ಆಕಾಂಕ್ಷಿಗಳಂತ ಹೇಳ್ಕೊಂಡು ಕುತ್ಕೋಬೇಡಿ ಅಂತ ಹೇಳಿದ್ದಾರೆ. ಸೊ ಇದು ಇನ್ನೊಂದಷ್ಟು ಅಸಮಾಧಾನಕ್ಕೆ ಕಾರಣವಾಗಿದೆ. ಪಕ್ಷಕ್ಕಾಗಿ ದುಡ್ದಿದ್ದೀವಿ, ಪಕ್ಷಕ್ಕಾಗಿ ಹೋರಾಡಿದ್ದೀವಿ, ಆದರೆ ನಮಗೀಗ ಟಿಕೆಟ್ ಸಿಗ್ಲಿಲ್ಲ ಅಂತಂದ್ರೆ ಹೆಂಗೆ ಅನ್ನೋದು ಅವ್ರ ಪ್ರಶ್ನೆ. ಅದರಲ್ಲೂ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ, ಮಂಡ್ಯ, ಹಾಸನ ಈ ಭಾಗಗಳಲ್ಲಿ ಜೆ ಡಿ ಎಸ್ ಬೇಡಿಕೆ ಇಟ್ಕೊಂಡು ಕೂತಿದೆ, ನಮಗೇ ಟಿಕೆಟ್ ಕೊಡಬೇಕು ಅಂತ. ಇನ್ನೊಂದು ಕಡೆಯಲ್ಲಿ ಬಿಜೆಪಿಯಲ್ಲಿ ಮೊದಲಿನಿಂದಲೂ ನಿರೀಕ್ಷೆಯನ್ನ ಇಟ್ಕೊಂಡವರು ಕೂಡ ಇದ್ದಾರೆ. ಅವರೆಲ್ಲರ ಅಸಮಾಧಾನಕ್ಕೆ ಇದು ಕಾರಣವಾಗ್ತಾ ಇದೆ. election ಸಂದರ್ಭದಲ್ಲಿ ಯಾರು ಎಲ್ಲಿರ್ತಾರೆ ಅನ್ನೋದು ಈಗ ಪ್ರಶ್ನೆ. ಇರುವಂಥ ಪಕ್ಷದಲ್ಲೇ ಇರ್ತಾರೋ, ಟಿಕೆಟ್ ಸಿಗಲ್ಲ ಅನ್ನುವಂಥ ಕಾರಣಕ್ಕೆ ಬೇರೆ ಪಕ್ಷಕ್ಕೆ ಬರ್ತಾರೋ, ಇದೆಲ್ಲವೂ ಕೂಡ ಈಗ ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ. ನಾರಾಯಣಗೌಡ ಅವರ ಇತ್ತೀಚಿನ ನಡೆ ನೋಡಿದಾಗ ಸಿ ಎಂ ಅವರನ್ನ ಭೇಟಿ ಆಗ್ತಾರೆ. ಯಾಕೆ ಸಿ ಎಂ ಅವರನ್ನ ಭೇಟಿ ಆಗ್ತಾರೆ?
ತಮ್ಮ ಮನದಾಸೆಯನ್ನ ಹೇಳ್ಕೊಂಡಿದ್ದಾರೆ. ಇಲ್ಲಿ ಟಿಕೆಟ್ ಸಿಗ್ಲಿಲ್ಲ ಅಂತಂದ್ರೆ congress ಇಗೆ ಬರ್ತೀನಿ ಅಂತ ಹೇಳಿದ್ದಾರೆ. congress ಇಂದ ಆಫರ್ ಏನಾದರೂ ಬಂದಿದೆಯಾ? sudhakar ಅವರು ಒನ್ ಟೈಮ್ನಲ್ಲಿ ಬಹಳ ವರ್ಚಸ್ಸು ಇದ್ದಂಥ ನಾಯಕ, ಅವ್ರಿಗೆ ಈಗ ಟಿಕೆಟ್ ಕೊಡೋದು ಬಿಡೋದು ಸ್ಪಷ್ಟತೆ ಇಲ್ಲ. ಪ್ರಭಾವಿ ರಾಜಕಾರಣಿ ಅಂತ ಕರೆಸ್ಕೊಳ್ತಾ ಇದ್ರು sudhakar ಅವರು, ಬಟ್ ಟಿಕೆಟ್ ಸಿಗುತ್ತಾ ಅನ್ನೋದ್ರ ಬಗ್ಗೆ ಇನ್ನೂ ಕ್ಲಾರಿಟಿ ಇಲ್ಲ. ಹೀಗಾಗಿ ಅವರಿಗೆ ಅಸಮಾಧಾನ ಇದೆ. ಈ ಅಸಮಾಧಾನ ಅವರನ್ನ ಎಲ್ಲಿಗೆ ತಂದು ನಿಲ್ಲಿಸುತ್ತೆ ಅನ್ನೋದು ಕುತೂಹಲ ಕಾರಣವಾಗ್ತಾ ಇದೆ.